ಸರ, ನಾನು ತೋಟದಲ್ಲಿದ್ದೆ, ನನಗೆ ಗೊತ್ತಾಗಿಲ್ಲ. ಅದು ಏನಾಯ್ತಪ್ಪ ಅಂದ್ರೆ ಎಂಟೂವರೆ ಗಂಟೆಗೆ ಒಂದು ಐದಾರು ಜನ ಬಂದು ಅವರು ಭೀಮಗೌಡ ಏನದ ಬೆಳಿಗ್ಗೆ ಸೇವಿಂಗ್ ಮಾಡ್ಬೇಕಂತೇಳಿ ಕಟ್ಟಿಂಗ್ ಅಂಗಡಿ ಬಂದಿದ್ದಾರೆ. ಕಟ್ಟ ಮಾಡುವ ಅಂಗಡಿ ಬಂದು ಕಟ್ಟಿಂಗ್ ಮಾಡುವ ಕೂತಿದ್ದಾರೆ, ಕುರ್ಚಿ ಮೇಲೆ ಕೂತಿದ್ದಾರೆ, ಅಕ್ಕ ಮುಖ ಮಾಡಿ ಕೂತಿದ್ದಾರೆ. ಇಲ್ಲಿ ಹಿಂದಿಂದ ಬಂದು ಐದಾರು ಜನ ಬಂದು ಅವರನ್ನು ಕಣ್ಣ ಕಾರ್ ಹೊಡೆದು ಈ ಒಂದು ಘಟನೆಯನ್ನು ಜರುಗಿಸಿದ್ದಾರೆ.
ಹೆಂಗಾದ್ರಿ? ಏನು ಬಂದೂಕ್ಲೆ ಹೊಡೆದ್ರು ಎತ್ತರ್ಲೆ?
ಹಾಂ, ಬಂದೂಕಲ್ಲಿ ಹೊಡೆದಾರೆ, ರಿವಾಲ್ವರ್ಲೇ ಗುಂಡು ಹಾರಿಸಿದ್ದಾರೆ.
ಎರಡು ಎಟ್ಟು ಗುಂಡಾಗಿ ಹಾರ್ಯಾರ?
ಅದು ಏನು ಅಪ್ರಾಕ್ಸಿಮೇಟ್ಲಿ ಒಂದು ಐದು ಅಂತಾರು, ಒಬ್ರು ಮೂರು ಅಂತಾರು, ನನಗೂ ಇದ್ದಿತ್ತಿಲ್ಲ. ನಾನು ಆಮೇಲೆ ಬಂದ ಕೂಡಲೇ ಬರ್ತಾ ಇದೆ ಮೆಸೇಜು.
ಎಲ್ಲೆಲ್ಲಿ ಹಾರ್ಸ್ಯಾರ?
ಅದು ಅಷ್ಟೇ ತಲೆ ಹಿಂದೆ ಹಿಂಬಲ ಹಿಂಭಾಗದಲ್ಲಿ ಹಾಕಿದೆ.
ಹಾಂ,
ಹಾಂ, ಅದು
ಯಾವ ಕಾರಣ ರೀ? ಏನು ಎದ್ರ ಸಲುವಾಗಿ ರೀ?
ಏನು ಇಟ್ಟು ದ್ವೇಷ ಯಾಕ್ರಿ?
ಏನು ಇತ್ತು ದೇಶ ಅಂತಂದ್ರೆ ನಮಗೆ ತಿಳಿ ಮಟ್ಟಿಗೆ ರಾಜಕೀಯ ವಿಷಮಯ ಅನ್ನಿಸ್ತದೆ ನಮಗೆ, ರಾಜಕೀಯ ದುರಾದು ದುರಾದೃಷ್ಟನೇ.
ಏನು
ಯಾಕಂದ್ರೆ ಈಗಾಗಲೇ ಅವರು ಪ್ರತಿಯೊಂದೆಲ್ಲ ಈಗ ಎಲೆಕ್ಷನ್ ಮಾಡ್ತಾಯಿದ್ರು, ಅವ್ರ ಪೆನಲ್ದಲ್ಲೇ ಜನ ಆರಿಸಿ ಬರ್ತಾಯಿದ್ರು, ಅವ್ರ ಪೆನಲೇ ಬಹುಮತ ಆಗ್ತಾಯಿತ್ತು, ಅವ್ರ ಪೆನಲೇ ಅಧ್ಯಕ್ಷ ಆಗ್ತಾಯಿತ್ತು. ಆ ಈ ಉದ್ದೇಶ ಇಟ್ಕೊಂಡು ಮಾಡಿದಾರೋ ಬೇರೆ ಯಾವ ಉದ್ದೇಶ ದುರಾದೇಶ ಇಟ್ಕೊಂಡು ಮಾಡಿದಾರೋ ಗೊತ್ತಿಲ್ಲ. ಹಾಂ, ಯಾವುದೇ ಕಾರಣಕ್ಕೆ ಚುನಾವಣೆಯಲ್ಲಿ ಅವರ ಬಹುಮತ ಕೈ ಮೇಲೆ ಆಗ್ತಾ ಇತ್ತು.
ಅಂದ್ರೆ ಈ ಸಲ ಏನು ಹೆಟ್ರಿಕ್ ಮಾಡೋರು ಇದ್ರತ್ತಲ್ರಿ?
ಹಾಂ, ಹ್ಯಾಟ್ರಿಕ್ ಮಾಡುವ ಒಂದು ಲೆಕ್ಕ ಇತ್ತು ಅವ್ರದ್ದು. ಹಾಂ, ಹ್ಯಾಟ್ರಿಕ್ ಮಾಡುವ ಲೆಕ್ಕ ಇತ್ತು. ಆ ಒಂದು ದುರಾದೇಶ ಇಟ್ಟುಕೊಂಡು ಆ ಕಿಡಿಗೇಡಿಗಳು ಪ್ಲ್ಯಾನ್ ಮಾಡಿ ಇದನ್ನು ಈ ಒಂದು ದುರ್ಘಟನೆಯನ್ನು ಮಾಡಿದ್ದಾರೆ.
ಈ ರಾಜಕೀಯದಾಗ ಅವ್ರಿಗೆ ದ್ವೇಷ ಯಾರು ಜೋಡಿ ಐತ್ರಿ ಅಲ್ಲಿ ಊರಾಗ?
ಅಲ್ಲಿ ಊರಾಗಂತ್ರ ಅವರು ಕೂಡ ಮೊನ್ನೆ ಒಂದು ಆಗಿತ್ತು, ಒಂದು ಎರಡು ವರ್ಷ, ಒಂದು ವರ್ಷ ದೀಡ್ ವರ್ಷದಿಂದ ಒಂದು ಮನೆಯವ್ರವ್ರು ಕೂಡ ಆಗಿತ್ತು ರೀ.
ಎರಡು ಸಾವಿರದ ಇಪ್ಪತ್ತ್ಮೂರರಾಗ
ಹಾಂ, ಇಪ್ಪತ್ತ್ಮೂರರಾಗ ಆಗಿತ್ತು, ಮನೆಯವ್ರವ್ರು ಕೂಡ ಆಗಿತ್ತು. ಅದು ಇದೇ ರಾಜಕೀಯ ಪಂಚಾಯತಿ ಒಳಗೆ ಇರೋದೆಲ್ಲ ಅದೇ ಇದೇ ರೀ.
ಏನಾಗಿತ್ತು ಅವಾಗ ರೀ?
ಅಧ್ಯಕ್ಷ ಒಳಗೆ ಅಧ್ಯಕ್ಷ ಚುನಾವಣೆ ಬದಲಾವಣೆ ಆಗಿತ್ತು ರೀ ಅದು.
ಅದ್ರ ಸಲುವಾಗಿ.
ಇವ್ರು ಯಾಕೆ ಆಗಿದ್ರು ಅನ್ನೋ ದುರಾದ್ವೇಷ ಇತ್ತು, ಅವ್ರು ಇವ್ರು ಯಾಕೆ ಊರ ಆಳ್ತಾ ಇದ್ದಾರೆ ಅನ್ನೋ ದುರಾದ್ವೇಷ ಇತ್ತು, ಏನಿತ್ತು ಗೊತ್ತಿಲ್ಲ. ಬಟ್ ಏನದ ಅದಕ್ಕೆ ಏನದ ಅವರು ಈ ಒಂದು ಮನಗ ಮನದಲ್ಲಿ ಇಟ್ಟುಕೊಂಡು ಇಂಥವೆಲ್ಲ ಕೆಟ್ಟ ಚಟಗಳ ಕೆಟ್ಟ ಕೆಲಸವನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ
ಹಾಂ,
ಭೀಮನಗೌಡ ಇವ್ರು ಊರಾಗ ಜನರ ಜೊತೆಗೆ ಹೆಂಗಿದ್ರು, ಏನಿತ್ತು?
ಅವರು ಭೀಮನಗೌಡರು ಹೇಳ್ಬೇಕಪ್ಪ ಅಂತಂದ್ರೆ ಜನರ ಜೊತೆ ಒಳ್ಳೆಯ ಸಂಬಂಧ ಇತ್ತು. ಬಡವರಾಗಲಿ ದೀನ ದಲಿತರಾಗಲಿ ಎಲ್ಲ ಪ್ರತಿಯೊಂದೆಲ್ಲ ಕಾರ್ಯಕ್ರಮಗಳಲ್ಲೆಲ್ಲ ಅವರು ಎತ್ತಿ ಹಾಕ್ತಾ ಇದ್ರು. ಅವ್ರು ಜನರ ಜೊತೆ ಚಲೋ ಇದ್ರು ಅಂತೇಳಿ ಅವರು ಊರಾಗ ಸಪೋರ್ಟ್ ಮಾಡ್ತಿದ್ರು ಜನ. ಊರ ಮೂಲ ಸೌಕರ್ಯಗಳ ಬದಲು ಸಹಿತ ಅವರು ಕಾಳಜಿ ಮಾಡ್ತಾ ಇದ್ರು. ಊರಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಸರ್ಕಾರಿ ಸೌಲಭ್ಯ, ಸರ್ಕಾರಿ ದವಾಖಾನೆಯನ್ನು ತಂದಿದ್ರು. ಆಮೇಲೆ ಒಂದು ಸಾರ್ವಜನಿಕ ಹಳ್ಳಕ್ಕೆ ಏನಪ್ಪಾ ಅಂತಂದ್ರೆ ಬಾಂಧವ ನಿರ್ಮಾಣಿಸಿದ್ರು.
ಓಕೆ
ಆಮೇಲೆ ಎರಡ್ನೂರು ಮನೆಗಳನ್ನು ಸಹಿತ ತಂದಿದ್ರು ಅವರು. ಹಾ, ಬಡದಾಡಿ ಬೆಂಗಳೂರು ಲೆವೆಲ್ದಲ್ಲಿ ಬೆನ್ನತ್ತಿ ಬಡವರಿಗೆ ಆಶ್ರಯ ಸಹಿತ ಕೊಟ್ಟಿದ್ರು ಅವರು.
ಓಕೆ ಓಕೆ
ಇವೆಲ್ಲ ಒಳ್ಳೆ ರೀತಿಯಿಂದ ಒಳ್ಳೆ ಬೆಳವಣಿಗೆ ಆಗೋದ್ರಿಂದ ಅವ್ರಿಗೆ ಸಹಿಸಲಾರದ ಕಾಲ ಆಗ್ಯದ ನಮಗೆ ಹಿಂಗೆ.
ಆಮೇಲೆ ಇನ್ನೊಂದು ಮಾತು ಕೇಳಿದ್ವಿ, ಏನ್ರದು ಅದೇನ್ರದು?
ಇದು ಮಾತ್ರ ಇದು ಶತಸಿದ್ಧ ರೀ, ಇದು ಖರೇನೇ ರೀ.
ಎಷ್ಟು ವರ್ಷದಿಂದ ರೀ
ಇದು ಇಲ್ಲಪ್ಪ ಅಂತಂದ್ರೆ ಇವು ಒಂದು ಇಪ್ಪತ್ತೈದು ವರ್ಷ ಐತ್ರಿ.
ಅವ್ರ ಮನೆ?
ನಾನು ನೋಡ್ಲಿಕ್ಕ ಈಗ ನಾನು ರಾಜಕೀಯ ಬಂದದ್ದು ಒಂದು ಹದಿನೈದು ಹದಿನೈದು ವರ್ಷ ಐತ್ರಿ. ಈಗ ಅವ್ರು ಇಪ್ಪತ್ತೈದು ವರ್ಷ ಐತು. ಅವ್ರ ಅಪ್ಪರು ಹಿಡಿದು ಅದೇ ರೀ, ಅವ್ರ ಅಪ್ಪರು ಹಿಡಿದು ರಾಜಕೀಯ ಇದೆ. ಅವರು ಅಧ್ಯಕ್ಷ ಆದ್ರು, ಜನರಿಗೆ ಬೇಕಾದವ್ರು ಮಾಡ್ತಾ ಇದ್ರು ಅವೆಲ್ಲ. ಮತ್ತೆ ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮ ಮೈನಾರಿಟಿ ಮಂದಿ ಕೂಡ ಚಲೋನೇ ಐತ್ರಿ ಅವರು. ಮೈನಾರಿಟಿ ಮಂದಿಗೆ ಹೋದ ಸಲ ಸೊಸೈಟಿ ಅಧ್ಯಕ್ಷ ಮಾಡಿದ್ರು. ಆಮೇಲೆ ಈಗೆಲ್ಲ ಅವ್ರ ಜೊತೆ ಮೈನಾರಿಟಿ ಮಂದಿನೂ ಅವ್ರ ಜೊತೆನೇ ಇರ್ತಾ ಇದ್ದಾರೆ. ಅವ್ರು ನಾಲ್ಕು ನಾಲ್ಕು ಸದಸ್ಯರನ್ನ ಆಯ್ಕೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದಕ್ಕೆ ಎಲ್ಲ ನಮ್ದು ಆಟ ನಡಿಲಾರ ಬಟ್ಟಕ್ಕೆ ಏನೋ ದುರಾದೇಶ ಇಟ್ಕೊಂಡು ಅವ್ರು ಮಾಡಿದಾರೋ ಏನು ಮಾಡಿದಾರೋ ಅದು ಭಗವಂತ ಗೊತ್ತಿರಿ, ನನಗೆ ಗೊತ್ತಿಲ್ಲ. ಆದ್ರೆ ಈಗ ಗೊತ್ತಾಗೋದು ಈ ಈ ಪರಿಸ್ಥಿತಿ ನೋಡಿದ್ರೆ ಇದು ಅನಿಸ್ಲಾಗುತ್ತೆ ನಮಗೆ.
ನಿಮ್ಮ ಹೆಸ್ರು?
ಏನು ಹೊರಗಿನವ್ರು ಬಂದ್ ಮಾಡಿದ್ದ ಏನು ಊರಾನವ್ರು?
ಹೊರಾನವರೇ ಮಾಡಿದ್ದಾರೆ, ಹೊರಾನವರೇ ಮಾಡಿದ್ದಾರೆ. ಹಾಂ, ಹಾಂ ರೀ,
ಪರಿಚಯಸ್ಥರೇ ಪರಿಚಯಸ್ಥರೇ ಮಾಡಿದ್ರು.
ಪರಿಚಯಸ್ಥರಲ್ಲ, ಪರಿಚಯ ಪರಿಚಯಸ್ಥರನ್ನು ಊರಾಗಿನ ಇದ್ದವ್ರು ಅವ್ರು ಅವ್ರು ಅವ್ರವ್ರು ಕೂಡ ವೈಷಮ್ಯ ಇದ್ದಿರ್ಬೋದು. ಆ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅವರು.
ಮೊದಲೆಲ್ಲ ಪ್ಲಾನ್ ಹಾಕಿದ್ರ ಹೆಂಗಿರೋದು?
ಅವ್ರು ಏನು ಮಾಡ್ಯಾರೋ ಗೊತ್ತಿಲ್ಲ ನನಗೆ. ಆ ಪ್ಲ್ಯಾನ್ ಮಾಡ್ಯಾರೋ, ಪ್ಲ್ಯಾನ್ ಮಾಡೇ ಮಾಡಿರ್ತಾರೆ ಇವ್ರು ನನ್ನ ಸುಮಟ್ಟಿ.
ಈ ಘಟನೆಯಲ್ಲಿ ನೋಡಿದ ಕಣ್ಣ ಖಾರ ಖಾರ ಪುಡಿ ಅದು ಎಲ್ಲ ತಂದಾರಂದ್ರ.
ಇದೆಲ್ಲ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ, ಪ್ಲ್ಯಾನ್ ಮಾಡಿ.
ಏನು ಅನ್ಸತ್ರಿ ಹಾಡಾಗ್ಲಿ ಈ ಥರ ಹಿಂಗೆ
ಹಾಂ ಹಾಂ ಎಂಟೂವರೆ ಗಂಟೆಗೆ ಆಗೈತೆ ನೋಡಿ ಸರ್, ಕಟಿಂಗ್ ಮಾಡೋ ಅಂಗಡಿಯಲ್ಲಿ ಅಲ್ಲಿ ಆಗೈತೆ ಇದು ವಿಷಯ.
ಅದೇ ಬೆಳೆ ಈಗ ಊರಾಗೆಲ್ಲ ಭಯದ ವಾತಾವರಣ ಇದೆ.
ಭಯದ ವಾತಾವರಣ ಭಯಂಕರ. ಎಲ್ಲ ಊರಾಗ ಪ್ರತಿಯೊಬ್ಬ ಮಗು, ಪ್ರತಿಯೊಬ್ಬ ಮನುಷ್ಯ ಅಲ್ಲಿ ಕಣ್ಣ ನೀರು ತೆಗಿತಾ ಇದ್ದಾನೆ. ಎಲ್ಲರೂ ಉಗ್ರ ಹೋರಾಟ ಮಾಡ್ತಾ ಇದ್ದಾರೆ. ಒಂದು ಕರಾಳವಾದ ದಿನ ಇವತ್ತಿನ ದಿವಸ ನಮಗೆ ಅನಿಸ್ತಾ ಇದೆ.
ನಿಮ್ಮ
ಹಾಂ, ನನ್ನ ಹೆಸರು ಅಲ್ಲಾಬಕ್ಷ ಬೋರ್ಗಿ ಅಂತೇಳಿ.
ಒಂಬತ್ತು ಒಂಬತ್ತುವರೆ ಗಂಟೆಗೆ ಆಗೈತೆ ಸರ್ ಇದು. ಬೆಳಗ್ಗೆ ಬೆಳಗ್ಗೆ ಸೇವೆ ಮಾಡ್ಕೋಬೇಕಂತ ಹೇಳಿ ಊರಲ್ಲಿ ಬಂದಿದ್ದಾರೆ ಸರ್. ಸೇವೆ ಮಾಡ್ಕೋತಲ್ಲ ಅಷ್ಟು ಕುರ್ಚಿ ಮೇಲೆ ಕೂತಾರ್ರಿ, ಫೈರಿಂಗ್ ಮಾಡಿದ್ರು ಸರ್.
ಅಲ್ಲ, ಯಾ- ಈಗ ಅಂದ್ರೆ ಅವ್ರ ಹತ್ರಕ್ಕೂ ಪಿಸ್ತೂಲ್ ಇತ್ತು, ಜೀವ ರಕ್ಷಣೆಗೆ ಇಟ್ಕೊಂಡು.
ಇತ್ತು ಸರ್, ಮತ್ತು ಸ್ವಲ್ಪ ಅವ್ರು ಬಿಟ್ಟು ಬಂದಾರ್ರಿ, ಮರ್ತಾರ್ರಿ ಅವರು.
ಹ್ಞೂ.
ಅವರು ಏನು ಮತ್ತು ಅವ್ರ ಟೈಮೇ ಹೆಂಗೆ ಇತ್ತಂದ್ರೆ ಏನು ಮಾಡೋಕ್ಕಾಗಲ್ಲ ಸರ್.
ಈಗ ಯಾವ ಯಾವ ಕಾರಣಕ್ಕಾಗಿ ಹೊಡೆದಿರ್ಬೋದು?
ಈ ಪಂಚಾಯತಿ ಇಲೆಕ್ಷನ್ ಸರ್, ಇದು ಬಿಟ್ಟು ಏನೋ ಇಲ್ರಿ.
ಹಾಂ ಹಾಂ.
ಇದೇನು ಅವ್ರ ಆಸ್ತಿ ಇವ್ರು ಕಸ್ಕೊಂಡಿಲ್ಲ, ಇವ್ರ ಆಸ್ತಿ ಅವ್ರು ಕಸ್ಕೊಂಡಿಲ್ರಿ.
ಉಳ್ದವ್ರ
ಬರೇ ಇಲೆಕ್ಷನ್ ರೀ. ಊರು ನಮ್ಮ ಕೈಯಾಗ ತೊಗೋಬೇಕು ಅನ್ನೋದು ಅಷ್ಟೇ ಅವ್ರ ಅವ್ರಿಗೆ.
ಉಳ್ದವ್ರ ಜೊತೆ ಒಡನಾಟ ಹೆಂಗಿತ್ತು ನಿಮ್ದು?
ಏ ಒಡ್ನಾಟ ಎಲ್ಲ ಕಡೆ ಕೇಳ್ರಲ್ಲ ಸರ್, ಯಾರಿಗೆ ಊರ ದೇವ್ರಂಬರಿ ಕೇಳ್ರಿ, ಚಡಚಣ ಕೇಳ್ರಿ, ಜಿಗಜಣಿ ಕೇಳ್ರಿ, ಹಿಂಚಿಗೇರಿ ಕೇಳ್ರಿ, ಜಿಲ್ಲಾಗ ಯಾವ ಊರಾಗ ಕೇಳ್ತೀರಿ ಕೇಳ್ರಿ, ಭೀಮನಗೌಡ ಬರೋವರ ಅಂತ ಹೇಳ್ರಿ,
ಹಾಂ. ಒಳ್ಳೆ ಹೊಡ್ತ.
ಕೇಳ್ರಿ ಸರ.
ಈಗ ಎಷ್ಟು ಗಂಟೆಗೆ ಆಗೈತೆ ಮತ್ತು ಹೆಂಗೆ ಹೆಂಗೆ?
ಇದು ಒಂಬತ್ತು ಒಂಬತ್ತುವರೆ ಗಂಟೆ ಆಗ್ಯದ ಸರ್. ನಾ ಬೆಳಿಗ್ಗೆ ನಾ ಮನೆಯಲ್ಲಿದ್ರಿ,
ಅಲ್ಲ, ಗೌಡ್ರ ಕಡೆಯವ್ರು ಯಾರು ಹುಡುಗರು ಅದು ಇಲ್ಲ, ಜನ ಬಿಡ್ಸಕ್ಕೆ ಹೋಗಿಲ್ಲ ಏನು?
ಒಂದು ಹುಡುಗಿ ಇತ್ತು ಸರ್ ನಮ್ಮದೊಂದು, ಅವ್ರ ಹತ್ರ ಐತ್ರಿ.
ಹಾಂ.
ಅವ್ನಿಗೆ ಕಣ್ಣಾಗ ಖಾರ ಹೊಡೆದಾರ ಸರ್ ಪೂರಾ.
ಏನೇನು ಮಾರಕಾಸ್ತ್ರಗಳನ್ನ ತಂದಿದ್ರು?
ಪಿಸ್ತೂಲ್ ಒಂದ್ರಿ, ಒಂದು ಚಾಕು ರೀ, ಒಂದು ರಾಡ,
ಹಾಂ. ಎಷ್ಟು ಜನ ಇದ್ರು?
ನಾಲ್ಕು ಜನ ಇದ್ರಿ ಸರ್.
ಅದೇ ಊರ್ನವ್ರು.
ಹಾಂ, ಲೋಕಲ್ ಸರ್.
ಅಲ್ಲ, ಮಾಡಿರೋಂಥದ್ದು ಇದನ್ನು ಮಾಡಿದ್ರು ಅಂತ ಅದೇ ಊರವ್ರು.
ಹಾಂ, ಎಲ್ಲ ನಿಮ್ಮ ದೇವ್ರ ನಿಂಬ್ರಿಗೆ ಸರ್.
ಒಟ್ಟು ಪಂಚಾಯತಿ ಎಲೆಕ್ಷನ್ಸ್ ಬಗ್ಗೆ.
ಹಾಂ, ಎಲ್ಲ ಪಂಚಾಯತಿ ಎಲೆಕ್ಷನ್ಸ್ ಅಲ್ಲ ಸರ್, ಇವು ಬಿಟ್ಟು ಬೇರೆ ಏನೂ ಇಲ್ಲ.
ನಿಮ್ಮ ಹೆಸರು?
ಶಿವಾನಂದ್ ಪೂಜಾರಿ ಅಂತ ಹೇಳಿ ಸರ್.